ನೀವು ಅಧ್ಯಯನ ಮಾಡಲು ಹಾರ್ವರ್ಡ್ ವಿದ್ಯಾರ್ಥಿಯಾಗಿರಬೇಕಾಗಿಲ್ಲ. ಅವರು ನಿಮಗಿಂತ ಹೆಚ್ಚು ಬುದ್ಧಿವಂತರೇನಲ್ಲ, ಆದರೆ ಅವರು ಕೆಲವು ನಿರ್ದಿಷ್ಟ ತಂತ್ರಗಳನ್ನು ಬಳಸುತ್ತಾರೆ. ಹೆಚ್ಚು ಕಲಿಯುವುದಕ್ಕಿಂತ ಬುದ್ಧಿವಂತಿಕೆಯಿಂದ ಕಲಿಯುವುದು ಇಲ್ಲಿನ ರಹಸ್ಯವಾಗಿದೆ. ನಾನು ಓದುತ್ತಿದ್ದೇನೆ, ಆದರೆ ನೆನಪಿನಲ್ಲಿ ಉಳಿಯುತ್ತಿಲ್ಲ, ಅಥವಾ ಕಲಿಯುತ್ತಿದ್ದೇನೆ ಆದರೆ ಸುಧಾರಣೆ ಕಾಣುತ್ತಿಲ್ಲ ಎಂದು ನಿಮಗೆ ಅನಿಸಿದರೆ ಸಮಸ್ಯೆ ನಿಮ್ಮ ಅಧ್ಯಯನ ತಂತ್ರದಲ್ಲಿದೆ ಎಂದರ್ಥ. ಹಾರ್ವರ್ಡ್ ವಿದ್ಯಾರ್ಥಿಗಳು ತೊಂಬತ್ತೊಂಬತ್ತು ಶೇಕಡ ಜನರಿಗಿಂತ ವೇಗವಾಗಿ ಕಲಿಯಲು ಬಳಸುವ ನಾಲ್ಕು ತಂತ್ರಗಳು ಇಲ್ಲಿವೆ. ಒಂದು, Active Recall. ಒಂದು ವಿಷಯವನ್ನು ಓದಿದ ನಂತರ ನಿಮ್ಮ ಪುಸ್ತಕವನ್ನು ಮುಚ್ಚಿ ಮತ್ತು ಅದರ ಪ್ರಮುಖ ಪರಿಕಲ್ಪನೆಗಳನ್ನು ನೆನಪಿಸಿಕೊಳ್ಳಲು ಪ್ರಯತ್ನಿಸಿ. ಹೀಗೆ ಮಾಡುವುದರಿಂದ ನಿಮ್ಮ ಮೆದುಳಿಗೆ ಒತ್ತಡ ಹಾಕಿದಂತಾಗುತ್ತದೆ. ಕೇವಲ ನೋಡಿ ಓದುವಾಗ ನಿಮ್ಮ ಮೆದುಳು ಆರಾಮ ಸ್ಥಿತಿಯಲ್ಲಿರುತ್ತದೆ. ಆದ್ದರಿಂದ ಒಂದು ಅಧ್ಯಾಯವನ್ನು ಪೂರ್ಣಗೊಳಿಸಿದ ನಂತರ ಅದಕ್ಕೆ ಸಂಬಂಧಿಸಿದ ಐದು ಪ್ರಮುಖ ಪ್ರಶ್ನೆಗಳನ್ನು ಬರೆದುಕೊಂಡು ನೋಟ್ಸ್ ನೋಡದೆ ನಿಮ್ಮ ನೆನಪಿನಿಂದಲೇ ಉತ್ತರಿಸಲು ಪ್ರಯತ್ನಿಸಿ. ಎರಡು, the Feynman Technique. ಕಲಿಯಲು ಓದಿ, ತಿಳಿದುಕೊಳ್ಳಲು ಬರೆಯಿರಿ. ಆದರೆ ವಿಷಯದಲ್ಲಿ ಪರಿಣತಿ ಸಾಧಿಸಲು ಬೇರೆಯವರಿಗೆ ಕಲಿಸಿ. ಒಂದು ವಿಷಯವನ್ನು ಆಯ್ಕೆ ಮಾಡಿ ಮತ್ತು ಅದನ್ನು ಐದು ವರ್ಷದ ಮಗುವಿಗೆ ಅರ್ಥವಾಗುವಷ್ಟು ಸರಳ ಪದಗಳಲ್ಲಿ ವಿವರಿಸಲು ಪ್ರಯತ್ನಿಸಿ. ವಿಷಯವು ನಿಮಗೆ ಸಂಪೂರ್ಣವಾಗಿ ಸ್ಪಷ್ಟವಾಗುವವರೆಗೆ ಅದನ್ನು ಮತ್ತೆ ಮತ್ತೆ ಸರಳೀಕರಿಸಿ ಮತ್ತು ಪರಿಷ್ಕರಿಸಿ. ಮೂರು, ಐವತ್ತು ಭಾಗಿಸು ಹತ್ತು ರೂಲ್. ನೀವು ಗಂಟೆಗಟ್ಟಲೆ ನಿರಂತರವಾಗಿ ಓದುವ ಅಗತ್ಯವಿಲ್ಲ. ಬದಲಾಗಿ ಐವತ್ತು ನಿಮಿಷಗಳ ಕಾಲ ಅಧ್ಯಯನ ಮಾಡಿ ಮತ್ತು ಹತ್ತು ನಿಮಿಷಗಳ ವಿರಾಮ ತೆಗೆದುಕೊಳ್ಳಿ. ನಂತರ ಇದನ್ನೇ ಪುನರಾವರ್ತಿಸಿ. ಈ ಸಮಯದಲ್ಲಿ ಪ್ರತಿಯೊಂದು ನಿಮಿಷವೂ ಮುಖ್ಯವಾಗಿರುತ್ತದೆ. ಹಾಗಾಗಿ ಯಾವುದೇ ಅಡಚಣೆಗಳು ಇರಬಾರದು. ನಿಮ್ಮ ಫೋನನ್ನು ಏರ್ಪ್ಲೇನ್ ಮೋಡ್ನಲ್ಲಿ ಇರಿಸಿ. ಉತ್ತಮ ದಕ್ಷತೆಗಾಗಿ ಈ ಚಕ್ರವನ್ನು ಮೂರರಿಂದ ನಾಲ್ಕು ಬಾರಿ ಪುನರಾವರ್ತಿಸಿ. ಇದು ನಿಮ್ಮ ಗಮನವನ್ನು ಹೆಚ್ಚಿಸುತ್ತದೆ ಎಂದು ವಿಜ್ಞಾನವು ಸಾಬೀತುಪಡಿಸಿದೆ ಮತ್ತು ನಿಮ್ಮ ಮೆದುಳು ಪ್ರತಿದಿನ ಚುರುಕಾಗುತ್ತದೆ. ನಾಲ್ಕು, Environment. ಇದು ಅತ್ಯಂತ ಪ್ರಮುಖವಾದ ಅಂಶವಾಗಿದೆ. ನಿಮ್ಮ ಮೆದುಳಿನ ಅಭ್ಯಾಸಗಳು ಸ್ಥಳಗಳೊಂದಿಗೆ ಸಂಬಂಧ ಹೊಂದಿರುತ್ತವೆ. ಆದ್ದರಿಂದ ಅಡಚಣೆಗಳಿಲ್ಲದ ಸ್ಥಳಗಳನ್ನು ಹುಡುಕಿ. ಅಧ್ಯಯನಕ್ಕಾಗಿಯೇ ಒಂದು ಮೀಸಲಾದ ಜಾಗವನ್ನು ಆಯ್ಕೆ ಮಾಡಿ. ಅದು ನಿಮ್ಮ ಡೆಸ್ಕ್, ಗ್ರಂಥಾಲಯ ಅಥವಾ ಯಾವುದೇ ತೆರೆದ ಸ್ಥಳವಾಗಿರಬಹುದು. ಆ ಜಾಗವು ಸ್ವಚ್ಛ, ಶಾಂತಿಯುತ ಮತ್ತು ತಂತ್ರಜ್ಞಾನದಿಂದ ಮುಕ್ತವಾಗಿರಲಿ.